ನಮಸ್ಕಾರ ಎಲ್ಲರಿಗೂ. ಒಂದು ಸಿನಾರಿಯೋನ ಕ್ರಿಯೇಟ್ ಮಾಡೋಣ. ಅದು ಏನು ಅಂತಂದರೆ, ನಾವು ರಸ್ತೆಯಲ್ಲಿ ಕಾರ್ನಲ್ಲಿ ಹೋಗ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ರಸ್ತೆ ಅಂತಂದಮೇಲೆ ಪಕ್ಕಕ್ಕೆ ಗಿಡಗಳು ಮರಗಳು ಎಲ್ಲ ಇರುತ್ತೆ. ಅದೇ ಥರ ಕಾರಿನ ಕಿಟಕಿಯಿಂದ ಸ್ವಲ್ಪ ದೂರದಲ್ಲಿ ನಾವು ನೋಡ್ತಾ ಹೋದರೆ ಯಾವುದೋ ಒಂದು ದೊಡ್ಡ ದೊಡ್ಡ ಮನೆಗಳು, ಬಿಲ್ಡಿಂಗ್ಗಳು, ಬೆಟ್ಟಗಳು, ಪರ್ವತಗಳು ಕಾಣಿಸ್ತಾ ಹೋಗುತ್ತೆ. ನಾವು ಒಂದು ಅಬ್ಸರ್ವ್ ಮಾಡಿದ್ದೀವಿ, ಏನು ಅಂತಂದರೆ, ನಮ್ಮ ಕಾರಿನ, ನಮ್ಮ ರೋಡಿನ ರಸ್ತೆಯ ಪಕ್ಕದಲ್ಲಿರ್ತಕ್ಕಂಥ ಮರಗಳು ಬೇಗ ನಮ್ಮ ಹಿಂದೆಗಡೆ, ಅಂದರೆ ನಮ್ಮ ಆಪೋಸಿಟ್ ಡೈರೆಕ್ಷನಲ್ಲಿ ಮೂವ್ ಆಗಿರೋ ಥರ ಕಾಣಿಸ್ತಾ ಇರುತ್ತೆ. ಆದರೆ ಅತ್ಯಂತ ದೂರ ಇರೋ ಜಾಗದಲ್ಲಿರ್ತಕ್ಕಂಥ ಮರಗಳು, ಪರ್ವತಗಳು ನಮ್ಮ ಜೊತೆನೇ ಬರ್ತಾ ಇದ್ದಾವೇನೋ ಅನ್ನೋ ಥರ ಕಾಣಿಸ್ತಾ ಇರುತ್ತೆ. ಹಾಗಿದ್ರೆ ಇದರಲ್ಲಿ ಯಾವುದು ನಿಜ? ಹತ್ತಿರದಲ್ಲಿ ಇರ್ತಕ್ಕಂಥ ಮರಗಳು ಹಿಂದೆ ಹೋಗ್ತಾವಲ್ಲ ಆಪೋಸಿಟ್ ಡೈರೆಕ್ಷನ್ನು, ಅದು ನಿಜನಾ? ಅಥವಾ ದೂರದಲ್ಲಿರ್ತಕ್ಕಂಥ ಪರ್ವತಗಳು, ಬೆಟ್ಟಗಳು ನಮ್ಮ ಜೊತೆನೇ ಬರ್ತಿದ್ದಾವೆ ಅಂತ ಅನಿಸುತ್ತಲ್ಲ, ಅದು ನಿಜನಾ? ಏನಿದು ಗೊಂದಲ? ಪ್ಯಾರಾಡಾಕ್ಸ್. ಪ್ಯಾರಾಡಾಕ್ಸ್ ಅನ್ನೋ ಪ್ಯಾರಲಾಕ್ಸ್, ಇದಕ್ಕೆ ನಾವು ಪ್ಯಾರಲಾಕ್ಸ್ ಎಫೆಕ್ಟ್ ಅಂತ ಕರಿತೀವಿ. ಈ ಒಂದು ದ್ವಂದ್ವ, ಈ ಒಂದು ದ್ವಿತ್ವ, ನಾನು, ನೀನು, ನಂದು, ಪ್ರಪಂಚ, ಹೊರಗೆ ಒಳಗೆ, ಇದೆಲ್ಲ ದ್ವಿತ್ವದಲ್ಲಿ ನಾವು ಆಳಕ್ಕೆ ಹೋದಂತೆ ಹೋದಂತೆ ಸತ್ಯಗಳು ಹಲವು, ಆ ಹಲವಿನಲ್ಲಿ ಮತ್ತೆ ಕೆಲವು. ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾವ ಒಂದು ಶಕ್ತಿಯನ್ನು ನಂಬಿದರೆ, ಯಾವ ಒಂದು ಆ ಒಂದು ಎಂಟಿಟಿಯನ್ನು ನಂಬಿದರೆ ನಮ್ಮ ಕನಸುಗಳು ಬಹಳ ಪವರ್ಫುಲ್ಲಾಗಿ ಬೇಗ ಈಡೇರ್ತವೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ.
ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು ತಂದಿರ್ತಕ್ಕಂಥ ಟಾಪಿಕ್ ಏನಂತಂದ್ರೆ, ಯಾವ ಒಂದು ಶಕ್ತಿಯಿಂದ ನಮ್ಮ ಕನಸುಗಳು ಅಥವಾ ನಮ್ಮ ವಿಜುವಲೈಸೇಷನ್ ಬೇಗ ಆಗುತ್ತೆ ಮತ್ತು ಆ ಶಕ್ತಿ ಎಲ್ಲಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಈ ಶಕ್ತಿ ಏನು ಅಂತ ಹೇಳಿ ನಾವು ತಿಳೋಕ್ಕಿಂತ ಮುಂಚೆ ಒಂದು ಘಟನೆನ ನಾನು ಹೇಳ್ತಾ ಹೋಗ್ತೀನಿ. ನಾನು ಈ ಬಾರಿ ರಜದಲ್ಲಿ 2024ರ ಡಿಸೆಂಬರಲ್ಲಿ ಭಾರತಕ್ಕೆ ಹೋಗಿದ್ದೆ. ಪ್ರತಿ ಸಲ ಡಿಸೆಂಬರ್ಗೆ ನಾನು ಭಾರತಕ್ಕೆ ಹೋಗ್ತಿರ್ತೀನಲ್ಲ ಅವಾಗವಾಗ. ಅವಾಗ ಹೋದಾಗ ನಾನು ಕಾರಿನಲ್ಲಿ ಬರ್ತಾ ಇದ್ದೆ. ಒಂದು ನಮ್ಮೂರ ಹತ್ರ ಒಂದು 20 ಕಿಲೋಮೀಟರ್ ದೂರದಲ್ಲಿ ಕಾರಿನಲ್ಲಿ ಬರ್ತಾ ಇರುವಾಗ, ಇದೆಲ್ಲ ಬಹಳ ಸಿಂಪಲ್ ಆಗಿರ್ತಕ್ಕಂಥ ಎಕ್ಸಾಂಪಲ್ಸ್. ನಾನು ಒಂದು ಹೊರಗಡೆ ಕಿಟಕಿಯಲ್ಲಿ ನೋಡ್ತಾ ಇರುವಾಗ, ಅದು ರೋಡ್ ಸೈಡ್ ಇತ್ತಲ್ಲ, ರೋಡ್ ಸೈಡ್ ಮರಗಳು ಆ ಕಡೆ ಈ ಕಡೆ ಇರ್ತಾ ಇತ್ತು. ನಮ್ಮ ಊರಿನ ಕಡೆ ದೂರದಲ್ಲಿ ಗುಡ್ಡಗಳ ಪ್ರದೇಶ ಅದೆಲ್ಲ, ಬಯಲು ಸೀಮೆ ಅಂತಾರಲ್ಲ, ಅಲ್ಲಿ ಗುಡ್ಡಗಳು, ಕಲ್ಲುಗಳು, ಪರ್ವತಗಳು, ಆ ಥರ ಎಲ್ಲ ಬೆಟ್ಟಗಳು ಕಾಣ್ತಾ ಇರುತ್ತೆ. ಏನು ಕಾಣಿಸ್ತಾ ಇತ್ತು ಒಂದು ವಿಷನ್ ಅಂತಂದ್ರೆ, ಹತ್ರ ಇರ್ತಕ್ಕಂಥ ಮರಗಳು, ಅಂದ್ರೆ ರೋಡ್ ಬದಿ ಇರ್ತಕ್ಕಂಥ ಮರಗಳು ಬೇಗ ಬೇಗ ಕಾರಿನ ಆಪೋಸಿಟ್ ಹೋಗ್ತಾ ಇತ್ತು.
ದೂರ ಇರ್ತಕ್ಕಂಥ ಬೆಟ್ಟಗಳು ನಮ್ಮ ಕಡೆನೇ ಬರ್ತಾ ಇದೆಯೇನೋ ಅನ್ನೋ ತರ ಭಾಸ ಆಗ್ತಾ ಇತ್ತು. ಇದು ಬರೀ ನಮ್ಮೂರ ಹತ್ರ ಅಲ್ಲ, ನೀವು ಯಾವುದೇ ಒಂದು ಹೈವೇ ಹತ್ರ ಹೋದ್ರೆ, ಯಾವುದೇ ಒಂದು ಊರ ಹತ್ರ ಹೋದ್ರೆ, ಯಾವ ಟ್ರೈನಲ್ಲಿ ಹೋದ್ರೆ, ಕಾರಲ್ಲಿ ಹೋದ್ರೆ, ಎಲ್ಲೇ ಹೋದ್ರೂ ಕೂಡ ಇದೊಂದು ಎಫೆಕ್ಟು ಕಾಣಿಸ್ತಾ ಬರುತ್ತೆ. ಅವಾಗ ಚಿಕ್ಕ ಮಕ್ಕಳ ಕ್ಯೂರಿಯಾಸಿಟಿ ತರ ನಾವೊಂದು ಕ್ವಶನ್ ಮಾಡ್ತೀವಿ, ಯಾಕೆ ನಮ್ಮ ಹತ್ತಿರ ಇರ್ತಕ್ಕಂಥ ಮರಗಳು ನಮ್ಮ ಆಪೋಸಿಟ್ ಹೋಗುತ್ತೆ, ಯಾಕೆ ದೂರ ಇರ್ತಕ್ಕಂಥ ಒಂದು ಪರ್ವತಗಳು, ಮರಗಳು ಏನೇ ಇರ್ಬೋದು, ವಸ್ತುಗಳು, ವಿಂಡ್ ಮಿಲ್ಸ್ ಯಾವ್ದಾದ್ರು ಇರ್ಬೋದು, ನಮ್ಮ ಜೊತೆಗೆ ಬರ್ತಾ ಇದಾವಲ್ಲ, ಯಾಕೆ ಎರಡು ಏನೋ ಆಟ ಆಡ್ತಿದಾವ, ದೂರ ಇರೋವೇನಾದ್ರು ನಮ್ಮ ಜೊತೆ ನಡ್ಕೊಂಡು ಬರ್ತಾವ? ಇಲ್ಲ, ಬರೋದಿಲ್ಲ. ಹಾಗಿದ್ಮೇಲೆ ಹತ್ರ ಇರೋ ಏನಾದ್ರು ಹಿಂದೆ ಓಡ್ತಾವ? ಇಲ್ಲ, ಓಡೋದಿಲ್ಲ, ಓಡ್ತಿರೋದು ಕಾರ್ ಮಾತ್ರ. ಹಾಗಿದ್ಮೇಲೆ ಯಾವುದು ನಿಜ ಅಥವಾ ಯಾವುದು ಸುಳ್ಳು ಅಂತ ಬಂದಾಗ, ನಿಜ ಯಾವುದು ಅಂತಂದ್ರೆ ಹತ್ತಿರ ಇರ್ತಕ್ಕಂಥ ಮರಗಳು, ರೋಡಿನ ಹತ್ತಿರ ಇರ್ತಕ್ಕಂಥ ಮರಗಳು ಹಿಂದಕ್ಕೆ ಹೋಗುತ್ತಲ್ಲ, ಇದಕ್ಕೆ ನಾವು ನಿಜ ಅಂತ ಕರಿತೀವಿ. ಇದನ್ನ ನಾವು ರಿಯಾಲಿಟಿ, ಇದೇ ಅಲ್ಟಿಮೇಟ್ ಸತ್ಯ, ಇದು ಅತಿ ದೊಡ್ಡ ಸತ್ಯ. ಏನು ಅಂತಂದ್ರೆ ಹತ್ತಿರ ಇರ್ತಕ್ಕಂಥ ಮರಗಳು ಹಿಂದೆ ಹೋಗ್ತಕ್ಕಂಥದ್ದು, ಇದು ಭಾಸ ಅಲ್ಲ, ಇದು ಸತ್ಯ. ಆದರೆ ಇವೆರಡರಲ್ಲಿ ಒಂದು ಸುಳ್ಳಾಗಿರ್ಬೇಕಲ್ಲ, ಅಥವಾ ಮಿಥ್ಯವಾಗಿರ್ಬೇಕಲ್ಲ, ಅಥವಾ ಭ್ರಮೆ ಆಗಿರ್ಬೇಕಲ್ಲ, ಇಲ್ಯೂಷನ್ ಆಗಿರ್ಬೇಕಲ್ಲ. ಯಾವುದು ಅಂತಂದ್ರೆ ದೂರದಲ್ಲಿ ಹೋಗ್ತಕ್ಕಂಥ ನಮ್ ಜೊತೆಗೇ ಬರ್ತಿದೆ ಅಂತಕ್ಕಂಥ ಎತ್ತರ ಎತ್ತರದ ಮರಗಳು, ಎತ್ತರ ಎತ್ತರ ಬೆಟ್ಟಗಳು, ಕಲ್ಲುಗಳು, ಬಂಡೆಗಳು, ಇವು ನಮ್ ಜೊತೆಗೆ ಬರ್ತಕ್ಕಂಥ ಸುಳ್ಳು. ಇದು ದೂರದಲ್ಲಿರ್ತಕ್ಕಂಥ ಸುಳ್ಳು, ಹತ್ತಿರದಲ್ಲಿರ್ತಕ್ಕಂಥ ನಿಜ. I repeat ಮಾಡ್ತೀನಿ ಒಂದೊಂದ್ಸಲ, ಹತ್ತಿರದಲ್ಲಿರ್ತಕ್ಕಂಥ ನಿಜ, ದೂರದಲ್ಲಿರ್ತಕ್ಕಂಥ ಸುಳ್ಳು. ಹೌದು, ಯಾಕೆ ಇದನ್ನ ನಿಜ, ಹತ್ತಿರದಲ್ಲಿ ನಿಜ ಅಂತೀಯ, ದೂರದಲ್ಲಿ ಸುಳ್ಳು ಅಂತೀಯ ಅಂತ ನೀವು ಕೇಳಬಹುದು. ಇದಕ್ಕೆ ನಾವು ಭೌತಶಾಸ್ತ್ರದಲ್ಲಿ ಪ್ಯಾರಲಾಕ್ಸ್ ಎಫೆಕ್ಟ್ ಅಂತ ಕರಿತೀವಿ. ಪ್ಯಾರಲಾಕ್ಸ್ ಎಫೆಕ್ಟ್ ಅಂತಂದ್ರೆ ನಮ್ಮ ಒಂದು ಆಂಗ್ಯುಲರ್ ವೆಲಾಸಿಟಿ ಏನಿದೆ, ನಮ್ಮ ಏನು ಚಲನೆ ಆಗ್ತಿರ್ತೀವಿ, ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಅಲ್ಲಿ ಬರುತ್ತೆ, ನಾವು ಚಲನೆ ಆಗ್ತಿರುವಾಗ ನಮ್ಮ ವೇ ಆಫ್ ಪರ್ಸ್ಪೆಕ್ಷನ್ ಇಂದ ಆಂಗ್ಯುಲರ್ ವೆಲಾಸಿಟಿ ಎಷ್ಟು ಚೇಂಜ್ ಆಗುತ್ತೆ ವಸ್ತುದು, ಆ ಒಂದು ಕ್ವಾಂಟಿಟಿಯ ಪ್ರಕಾರ ನಮಗೆ ಆ ವಸ್ತು ನಮ್ಮ ಜೊತೆ ಬರ್ತಿದೆಯೋ ಅಥವಾ ನಮ್ಮ ಹಿಂದೆ ಬರ್ತಿದೆಯೋ ಅನ್ನೋದನ್ನ ನಾವು ಹೇಳ್ಬೋದು. ತುಂಬಾ ಕ್ಲಿಷ್ಟಕರ ಅನಿಸ್ತಿದೆ ಈ ಭೌತಶಾಸ್ತ್ರ ಅಂತಂದ್ರೆ, ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ. ಒಂದು, ನಾವು ಚಿತ್ರನ ನೋಡ್ತಾ ಹೋದಾಗ ಹತ್ತಿರದಲ್ಲಿರ್ತಕ್ಕಂಥ ಮರಗಳು ನಮ್ಮ ಬಹಳ ಹತ್ತಿರ ಇರ್ತಾವಲ್ಲ, ಅಂದ್ರೆ ನಾವು ಬೇಗ ಮುಂದಕ್ಕೆ ಹೋಗ್ಬಿಟ್ರೆ ಮರ ಹಿಂದಕ್ಕೆ ಹೋದಂಗ ಆಗುತ್ತೆ. ಅಂದ್ರೆ ಅಲ್ಲಿ ಆಂಗ್ಯುಲರ್ ಏನು ವೆಲಾಸಿಟಿ ಇದೆಯಲ್ಲ, ಆಂಗ್ಯುಲರ್ ವೆಲಾಸಿಟಿ ಅಂದ್ರೆ ಆಂಗಲ್ ಮಾಡುತ್ತಲ್ಲ ಆ ಮರ, ಪಕ್ಕಕ್ಕಿರ್ತಕ್ಕಂಥ ಮರ ನಮ್ಮ ಕಾರಿಗೆ ಆಂಗಲ್ ಮಾಡುತ್ತಲ್ಲ, ಅದು ತುಂಬಾ ಜಾಸ್ತಿ ಇರುತ್ತೆ. ಆದ್ದರಿಂದ ಯಾವ ಆಂಗ್ಯುಲರ್ ವೆಲಾಸಿಟಿ ಜಾಸ್ತಿ ಇದೆಯೋ, ವೆಲಾಸಿಟಿ ಜಾಸ್ತಿ ಏನಾಗುತ್ತೆ, ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೋದಂಗಾಗುತ್ತೆ ಬೇಗ ಟಕ್ ಅಂತ. ಅದೇ ದೂರ ಇರ್ತಕ್ಕಂಥ ಮರಗಳು, ಗುಡ್ಡಗಳು, ಬೆಟ್ಟಗಳು, ಅವುಗಳಿಗೆ ನಾವು ಆಂಗ್ಯುಲರ್ ವೆಲಾಸಿಟಿ ಡೈರೆಕ್ಷನ್ ಹಾಕಿದಾಗ ನಾವು 1 ಮೀಟರ್ ಮುಂದಕ್ಕೆ ಹೋದ್ರೆ ಅವು ಬಹಳ ದೂರ ಇರೋದ್ರಿಂದ ಅವು 1 ಮೀಟರ್ ಮುಂದಕ್ಕೆ ಹೋಗಿದೀವಿ ಅಂತ ಅವಕ್ಕೆ ಅನ್ಸೋದೇ ಇಲ್ಲ, ಅಥವಾ ನಮಗೆ ಅವು 1 ಮೀಟರ್ ಮುಂದಕ್ಕೆ ಹೋಗಿದೀವಿ ಅಂತ ಅವು ಹಿಂದಕ್ಕೆ ಹೋಗಿದಾವೆ ಅಂತ ನಮಗೆ ಅನ್ಸೋದೇ ಇಲ್ಲ. ಆದ್ದರಿಂದ ಅವು ನಮ್ಮ ಜೊತೆಗೆ ಬರ್ತಾ ಇದಾವೆ ಬರ್ತಾ ಇದಾವೆ ಅಂತ. ಆದ್ರೆ ಸ್ವಲ್ಪ ದೂರ ಹೋದ್ಮೇಲೆ ಅವು ಹಿಂದಕ್ಕೆ ಹೋಗುತ್ತೆ, ಅವಾಗ ಆಂಗ್ಯುಲರ್ ವೆಲಾಸಿಟಿ ಸ್ವಲ್ಪ ಜಾಸ್ತಿ ಆಗ್ತಾ ಬರುತ್ತೆ ನಾವು ಬಹಳ ಡಿಸ್ಟೆನ್ಸ್ ಕ್ರಮಿಸ್ತಾ ಕ್ರಮಿಸ್ತಾ ಹೋದಾಗ. ಸೊ ಈ ಒಂದು ಘಟನೆ ನಡೀತದೆ ಈ ಭೌತಶಾಸ್ತ್ರದಲ್ಲಿ, ನಾವು ಎಕ್ಸ್ಪ್ಲೇನ್ ಮಾಡ್ಬೋದು ಈ ತರ. ಈ ಆಂಗ್ಯುಲರ್ ವೆಲಾಸಿಟಿಯ ಮೂಲಕ ಪ್ಯಾರಲಾಕ್ಸ್ ಎಫೆಕ್ಟ್ ಅನ್ನೋ ಒಂದು ಪ್ಯಾರಲಾಕ್ಸ್ ಪರಿಣಾಮದಿಂದ ನಮಗೆ ಹತ್ತಿರ ಇರ್ತಕ್ಕಂಥ ವಸ್ತುಗಳು ಹಿಂದೆ ಹೋದಂಗೆ ಕಾಣುತ್ತೆ, ದೂರ ಇರ್ತಕ್ಕಂಥ ವಸ್ತುಗಳು ನಮ್ಮ ಜೊತೆ ಬಂದಂಗೆ ಕಾಣುತ್ತೆ. ಆದರೆ ಏನೋ ಒಂದು ಶಕ್ತಿಯ ಬಗ್ಗೆ ಹೇಳ್ತೀನಿ ಅಂದಿದ್ದಲ್ಲ ಅಂತ ನೀವು ಕೇಳಬಹುದು. ಇಲ್ಲಿ ಒಂದು ಟ್ವಿಸ್ಟ್ ಬರುತ್ತೆ. ಈಗ ನಾ ಏನಂದೆ, ಇನ್ನೊಂದ್ಸಲ ನಾನು ರಿಪೀಟ್ ಮಾಡ್ತೀನಿ, ಮೂರನೇ ಸಲ. ಹತ್ತಿರ ಇರ್ತಕ್ಕಂಥ ವಸ್ತುಗಳು ಹಿಂದೆ ಹೋಗ್ತಕ್ಕಂಥ ಚಲನೆ ಅದು ಅಲ್ಟಿಮೇಟ್ ರಿಯಾಲಿಟಿ. ದೂರ ಇರ್ತಕ್ಕಂಥ ವಸ್ತುಗಳು ನಮ್ಮ ಜೊತೆ ಬರ್ತಿದ್ದವು ಅನ್ನೋದು ಒಂದು ಮಿಥ್ಯ, ಅದೊಂದು ಇಲ್ಯೂಷನ್, ಅದೊಂದು ಭ್ರಮ, ಅದೊಂದು ಭ್ರಮೆ. ಏನಕ್ಕೆ ಹೋಲಿಸ್ತಾ ಇದ್ದೀನಿ ಇದನ್ನ ಅಂತಂದಾಗ, ನಮ್ಮ ಜೀವನದಲ್ಲಿ ಎಷ್ಟೊಂದು ಜನರಿಗೆ ನಮ್ಮ ಗೋಲ್ ಆಗಬೇಕು, ನಮ್ಮ ಡ್ರೀಮ್ ಆಗಬೇಕು, ನಾನು ಹಂಗಾಗ್ಬೇಕು, ಹಿಂಗಾಗ್ಬೇಕು, ನಾನು ಅದನ್ನ ಮಾಡಬೇಕು, ಆ ಪೊಸಿಷನ್ಗೆ ಹೋಗ್ಬೇಕು, ಈ ಜಾಬ್ ತಗೋಬೇಕು, ಅದನ್ನ ಮಾಡಬೇಕು, ಆ ಎಕ್ಸಾಮ್ ಪಾಸ್ ಆಗಬೇಕು, ಅಷ್ಟು ದುಡ್ಡು ಮಾಡಬೇಕು, ಇಷ್ಟು ಆಸ್ತಿ ಮಾಡಬೇಕು, ಇಷ್ಟು ಆರೋಗ್ಯ ಬರಬೇಕು, ಆಗ್ಬೇಕು, ಅವ್ರು ಬೇಕು, ಇವ್ರು ಬೇಕು, ಎಲ್ಲ ನಾವು ಕನಸು ಕಾಣ್ತಾ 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 ನಾವೇನ್ ಮಾಡ್ತೀವಿ, ಓಕೆ ಒಂದು ಕನಸಿದೆ, ಒಂದು ಆಬ್ಜೆಕ್ಟ್ ಇದೆ ಮನಸ್ಸಲ್ಲಿ, ಹೆಂಗೆ ಇದನ್ನ ನಿಜ ಆಗ್ಸೋದು ಅಂತ ಹೇಳ್ಬಿಟ್ಟು ತುಂಬಾ ಜನ ನಾವೇನ್ ಮಾಡ್ತೀವಿ, ಹೊರಗಡೆಯಿಂದ ಟ್ರೈ ಮಾಡೋಣ ನಿಜವಾಗ್ಲೂ. ಯಾಕೆ ಪ್ರಪಂಚದ ಎಲ್ಲ ಇದೆ ನನಗೆ ಬೇಕಾಗಿರೋದು, ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು, ಅದು ಕಾಣ್ತಾ ಇದೆ ನನಗೆ, ಹಿಡ್ಕೊಂಬಿಡೋಣ ಹಿಡ್ಕೊಂಬಿಡೋಣ ಅದನ್ನ ಅಂತ. ಬಟ್ ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವೊಂದು ಜನ ಈ ಹೊರಗಡೆಯಿಂದ ಪ್ರಪಂಚ ನಿಜವಾಗ್ಲೂ ಇದೆಯಾ, ಆ ಪ್ರಪಂಚ ಹೆಂಗ್ ಉಂಟಾಯ್ತು ಆ ಪ್ರಪಂಚ. ಈಗ ಫಾರ್ ಎಕ್ಸಾಂಪಲ್ ನಾವು ಟಿವಿ ನೋಡ್ತೀವಿ, ಟಿವಿ ಹೆಂಗ್ ಉಂಟಾಯ್ತು, ಫ್ಯಾನ್ ಹೆಂಗ್ ಉಂಟಾಯ್ತು, ರೇಡಿಯೋ ಹೆಂಗ್ ಉಂಟಾಯ್ತು, ಅಲ್ಲಿ ಒಂದು ಕಾರ್ ಹೆಂಗ್ ಉಂಟಾಯ್ತು, ಇದೆಲ್ಲ ಹೆಂಗ್ ಉಂಟಾಯ್ತು ಅಂದ್ರೆ ಯಾರೋ ಒಬ್ಬ ಮನುಷ್ಯ ಒಳಗಡೆಯಿಂದ ತನ್ನ ಇಮ್ಯಾಜಿನೇಷನ್ ನಲ್ಲಿ ಈ ವಸ್ತುಗಳನ್ನ, ಈ ಒಂದು ಘಟನೆಯನ್ನ, ಈ ಒಂದು ಸಿನಾರಿಯೋನ, ಈ ಒಂದು ನಗರವನ್ನ ಕನಸು ಕಂಡಿದ್ರು. ಆ ಒಂದು ಕನಸು ಕಾಣ್ತಾ ಕಾಣ್ತಾ ಅದನ್ನ ಅವರು 3D reality ಅಂದ್ರೆ ಹೊರಗಿನ ಪ್ರಪಂಚದಲ್ಲಿ ಬರೋ ತರ ಮಾಡಿದ್ರು. ಹಾಗಿದ ಮೇಲೆ ಎಲ್ಲಿಂದ ಉಗಮ ಆಯ್ತು ಈ ಹೊರಗಡೆ ಕಾಣೋ ಪ್ರಪಂಚ, ಎಲ್ಲಿಂದ ಉಗಮ ಆಯ್ತು ಅಂತಂದಾಗ ಒಳಗಿಂದ ಅಂತ. ಅಂದ್ರೆ ಅವರೆಲ್ಲ ಒಳಗಿಂದ, ಅವರ ಇಮ್ಯಾಜಿನೇಷನ್ ಒಳಗಿಂದ ಸ್ಟಾರ್ಟ್ ಆಯ್ತಲ್ಲ ಅದು. ಸೊ ಒಳಗಿನ ಪ್ರಪಂಚ ಏನೋ ಇದೆ ಅಂದಂಗ ಆಯ್ತು. ಬಟ್ ಒಳಗಿನ ಪ್ರಪಂಚದಲ್ಲಿ ಯಾರು ಆ ಸರ್ವಾಧಿಕಾರವನ್ನ ಮಾಡ್ತಾ ಇರೋದು? ಒಳಗಿನ ಪ್ರಪಂಚಕ್ಕೆ ಆ ರಾಜ ಯಾರು? ಒಳಗಿನ ಪ್ರಪಂಚದ ಆ ಅರಮನೆಯಲ್ಲಿ ಯಾರ ಒಂದು ವೈಭವ ನಡೀತಾ ಇದೆ ಅಂತ ನಾವು ನೋಡ್ತಾ ಹೋದಾಗ ಒಂದು ಆನ್ಸರ್ ಬರೋದು ಪ್ರತಿಧ್ವನಿಯಂತೆ ಇಡೀ ಒಂದು ಬ್ರಹ್ಮಾಂಡದ ತುಂಬಾ ಪರಿಭ್ರಮಣ ಆಗ್ತಕ್ಕಂಥ ಒಂದು ವಾಯ್ಸ್ ಏನಂತಂದ್ರೆ ನಾನು ಅಂತ ಹೇಳಿ. ಈ ನಾನು ಅನ್ನೋದು ನಮಗೆ ತುಂಬಾ ಹತ್ತಿರವಾದ ಎಂಟಿಟಿ. ಈ ನಾನು ಅಂದ್ರೆ ಏನು ಅಂತ ಹೇಳಿ ಎಂತೆಂಥ ಮಹಾತ್ಮರು ಒಂದೊಂದು ಡೆಫಿನೇಷನ್ ಕೊಟ್ಟಿದ್ದಾರೆ ಹೊರತು ಅಬ್ಜೆಕ್ಟಿವ್ ಸತ್ಯ ಇದೇ ನಾನು ಅಂತ ಹೇಳಿ ಯಾರು ಹೇಳಕ್ ಆಗಲ್ಲ. ಯಾಕಂತಂದ್ರೆ ಇದು ನಾನು ಅಂತ ಹೇಳಿದವರು ನಾಳೆ ಆ ನಾನು ಆಗಿರಲ್ಲ, ಅದ್ಯಾವುದೋ ಬೇರೆ ಆಗಿರ್ತಾರೆ. ಇದೇ ನಾನು ಅಂತೇಳಿ ಅಂತಂದವರು ಕೂಡ ಮತ್ತೆ ಚೇಂಜ್ ಆಗಿರ್ತಾರೆ. ಇದು ನಾನಲ್ಲ ಅಂತ ಅನ್ಕೊಂಡ್ರೆ ಇನ್ನೊಂದು ನಾನು ಆಗಿರ್ತಾರೆ. ಸೊ ಆದ್ದರಿಂದ ಈ ನಾನುವನ್ನು ಹುಡುಕೋದೇ ಲೈಫಿನ ಅತಿ ದೊಡ್ಡ ಪರ್ಪಸ್ ನನ್ನ ಪ್ರಕಾರ. ಅಂದ್ರೆ ಸೆಲ್ಫ್ ರಿಯಲೈಸೇಷನ್ ಅಂತ ಕರೀತಾರೆ.
ಈ ನಾನು ನಮಗೆ ಹತ್ತಿರವಾದದ್ದು ಅಂತ ಅಂದೆ. ಆದರೆ ಈಗ ಹೊರಗಿನ ಪ್ರಪಂಚ ಅಂತಂದೆ. ಹೊರಗಿನ ಪ್ರಪಂಚ ಅಂತಂದ್ರೆ ನಮಗೆ ಕಾಣ್ತಕ್ಕಂಥ ಕಲರ್ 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 ಆಗ್ತಕ್ಕಂಥ ಘಟನೆಗಳು, ನಾ ಏನಾದ್ರೂ ಮಾಡ್ಬಿಡ್ಬೋದು, ಅವರನ್ನ ಪಡೆದು ಬಿಡ್ಬೋದು, ಫೋರ್ಸ್ ಇಂದ ಮಾಡ್ಬಿಡ್ಬೋದು, ದುಡ್ಡನ್ನ ಪಡೆದು ಬಿಡ್ಬೋದು, ಹಿಂಗೆ ಹೊರಗಡೆಯಿಂದ ನಾನು ಟ್ರೈ ಮಾಡ್ಬೋದು, ಕಷ್ಟಪಟ್ಟು ಹಾರ್ಡ್ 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 ವರ್ಕ್ ಮಾಡಿ ಏನೋ ಮಾಡ್ಬೋದು ಅಂತೇಳಿ ಹೊರಗಡೆ ಎಷ್ಟೇ ಹೋಗ್ತೀವಲ್ಲ, ವಿತೌಟ್ ಇನ್ನರ್ ಒಂದು ಪರ್ಸೆಪ್ಷನ್ ಇಲ್ದಂಗೆ, ಇನ್ನರ್ ವಿಷನ್ ಇಲ್ದಂಗೆ, ಇನ್ನರ್ ಇಮ್ಯಾಜಿನೇಷನ್ ಇಲ್ದಂಗೆ, ಸಬ್ ಕಾನ್ಷಿಯಸ್ ಲೆವೆಲ್ ಹೇಳ್ತಿರೋದು. ಎಲ್ಲರಿಗೂ ವಿಷನ್ ಇದ್ದೇನೆ ಸಾಧನೆ ಮಾಡ್ಬೇಕಾ ಅಂತ ಕೇಳ್ಬೋದು ಕೆಲವೊಬ್ರು. ಸಬ್ ಕಾನ್ಷಿಯಸ್ ಇದ್ದೇ ಇರುತ್ತೆ ಸಾಧನೆ ಮಾಡೋರಿಗೆ. ಯಾಕಂದ್ರೆ ನಾವು ಸುಮ್ಮನೆ ಯಾರು ಏನು ಮಾಡಕ್ಕ, ಎಲ್ಲದಕ್ಕೂ ಒಂದು ಕಾಸ್ ಅಂತ ಇರುತ್ತೆ. ಆ ಕಾಸ್ ಒಳಗಡೆ ಗೊತ್ತಿರುತ್ತೆ ಅವ್ರಿಗೆ ಯಾಕೆ ಅದನ್ನ ಮಾಡ್ತಿದ್ದೀನಿ ಅಂತ, ಸಬ್ ಕಾನ್ಷಿಯಸ್ಲಿ ಹೇಳ್ತಿರೋದು ನಾನು. ಸೊ ಈ ನಾನು ಅನ್ನೋದು ತುಂಬಾ ಹತ್ತಿರದ ಎಂಟಿಟಿ. ಹೊರಗಿನ ಪ್ರಪಂಚ ಅಥವಾ ನೀನು ಅಥವಾ ಬೇರೆ ಯಾರು ಅನ್ನೋದು ದೂರದ ಪ್ರಪಂಚ, ಆ ಮಿಥ್ಯ ಪ್ರಪಂಚ. ಇಲ್ಲಿ ಯಾಕೆ ಹೋಲಿಸ್ತಿದ್ದೀನಿ ಅಂತ ಗೊತ್ತಾಗ್ತಾ ಬರುತ್ತೆ. ಪ್ಯಾರಲಾಕ್ಸ್ ಎಫೆಕ್ಟ್ ಇಲ್ಲಿ law of attraction ಅಲ್ಲಿ ವರ್ಕ್ ಆಗ್ತಾ ಇದೆ. ಏನದು ಅಂತಂದಾಗ, ನಾವು ಎಷ್ಟೇ ಟ್ರೈ ಮಾಡಿದ್ರು ಕೂಡ ಕೆಲವೊಂದ್ಸಲ ನೆಗೆಟಿವಿಟಿ ಹೇಗೆ ಕಾಡುತ್ತೆ ಅಂದ್ರೆ, ನಾನು ಇಂದ ಏನೂ ಆಗಲ್ಲ, ಅವ್ರ ಹತ್ರ ಆಲ್ರೆಡಿ ಇನ್ಫ್ಲೂಯೆನ್ಸ್ ಮಾಡಿಸ್ಬೋಣ, ಅಲ್ಲಿ ಅವ್ರ ಶಕ್ತಿ ಇದೆ, ಅವ್ರ ಹತ್ರ ಹೋಗ್ಬೋಣ, ಅವ್ರು ಯಾರು ಹೇಳ್ಕೊಡ್ತಾರೆ ಅಂತ ಅವ್ರ ಕಡೆ ಹೋಗೋಣ, ಅಲ್ಲಿ ಹೆಲ್ಪ್ ಇದೆ ಅಂತ ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ, ಆ ದೇವ್ರ ಹತ್ರ ಹೀಗೆ ಮಾಡಿ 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 ಹೊರಗಿನ ಪ್ರಪಂಚದಲ್ಲಿ ಯಾಕೆ ಅದನ್ನು ಮಾಡಿದಾಗೆಲ್ಲ ನಮಗೆ ಹೋಗಿ ಬಂದಂಗಾಗುತ್ತೆ ಹೊರಗಿನ ಪ್ರಪಂಚದಲ್ಲಿ. ಆದ್ರೆ ನಾನು ಅನ್ನ ಯಾಕೆ ನಾವು ಹೋಗಿ ಪರ್ಸ್ಕೊಳಕ್ಕಾಗಲ್ಲ? ನಾನುವಿನ ಶಕ್ತಿಯ ಮೇಲೆ ನಾವು ಯಾಕೆ ನಂಬಕ್ಕಾಗಲ್ಲ? ಯಾಕೆ ನಂಬಕ್ಕಾಗಲ್ಲ ಅಂತಂದ್ರೆ, ಹತ್ತಿರದ ಮರಗಳು ಹೇಗೆ ನಮ್ಮಿಂದ ಆಪೋಸಿಟ್ ಹೋಗ್ತಾವಲ್ಲ, ಹಾಗೆ ನಾವು ಒಂದು ವಿಜುವಲ್ ಮಾಡಿದಾಗ ನಾನು ಇಲ್ಲ ಇಲ್ಲ ಇದು ಹಿಂಗೆ ನಿಜ ಆಗಕ್ ಸಾಧ್ಯ ಇಲ್ಲ, ಇದು ಸುಮ್ಮನೆ ಜಸ್ಟ್ ವಿಷನ್ ಅಷ್ಟೇ, ಇದು ನೀ ಇದನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ನಮಗೆ ಅದು ರಿವರ್ಬರೇಷನ್ ತರ ಹೇಳ್ತಾ ಹೋಗುತ್ತೆ. ಈ ತರ ಹೇಳಿದಾಗ ಒಳಗಿನ ಆ ಮಾತನ್ನ ನಾವು ಕಡೆಗಾಣಿಸ್ಬಿಡ್ತೀವಿ. ಕಡೆಗಾಣಿಸ್ಬಿಟ್ರೆ ಅದು ನನಗೆ ಶಕ್ತಿ ಇದೆ ಅಂತ ಅನ್ಸಲ್ಲ, ಅದಕ್ಕೆ ಅದು ಆಪೋಸಿಟ್ ಹೋಗ್ತಕ್ಕಂಥ ಸತ್ಯ, ಕಟು ಸತ್ಯ. ಆದ್ರೆ ದೂರ ಇರ್ತಕ್ಕಂಥ ಪ್ರಪಂಚ, ದೂರ ಇರ್ತಕ್ಕಂಥ ಬೆಟ್ಟಗಳು ಗುಡ್ಡಗಳು ನಮ್ಮ ಜೊತೆ ಬರ್ತಿದಾವೆ ಪ್ಯಾರಲಾಕ್ಸ್ ಎಫೆಕ್ಟ್ ಇಂದ. ಅದಕ್ಕೆ ನಾವೇನ್ ಮಾಡ್ತೀವಿ, ಹೊರಗಿನ ಪ್ರಪಂಚ ದೂರ ಅಂತಂದ್ರೆ ಇಲ್ಲಿ ಹೊರಗಿನ ಪ್ರಪಂಚಕ್ಕೆ ಹೋಲಿಸ್ತೀನಿ, ದೂರ ಇರ್ತಕ್ಕಂಥ ವಸ್ತುಗಳು ಅಂತಂದ್ರೆ ಹೊರಗಿನ ಪ್ರಪಂಚದಲ್ಲಿ ಏನೋ ಮಾಡೋಣ, ಹೊರಗೆ ಇದೆ ಸತ್ಯ, ಇಲ್ಲಿ ಆಗುತ್ತೆ ಮ್ಯಾನಿಫೆಸ್ಟೇಷನ್, ಹೊರಗೆ ಮಾಡೋಣ, ನನ್ನೊಳಗೆ ಏನೂ ಇಲ್ಲ, ಆ ನಾನು ಇಲ್ಲ, ಯಾಕಂದ್ರೆ ನಾನು ಆಪೋಸಿಟ್ ಹೋಗ್ತಿದೆ, ಆ ಮರಗಳು ಆಪೋಸಿಟ್ ಹೋದ್ವಲ್ಲ, ಹತ್ರ ಇರೋ ಮರಗಳು ಆಪೋಸಿಟ್ ಹೋಗ್ತಿದೆ, ಈ ನಾನು ಇದೇ ತರ ಹತ್ರ ಇದೆ. ಸೊ ನಾ ಇಲ್ಲಿ ಹೆಂಗ್ ಕೋರಿಲೇಷನ್ ಮಾಡ್ತಿದ್ದೀನಿ ಅಂತಂದ್ರೆ, ಹತ್ರ ಇರೋ ಮರಗಳು, ಕಾರಿನಲ್ಲಿ ಹೋಗುವಾಗ ಹತ್ರ ಇರೋ ಮರಗಳು ಆಪೋಸಿಟ್ ಹೋದಂಗೆ ಆಗುತ್ತೆ. ಅಂದ್ರೆ ನಾನು ಅನ್ನೋದು ಫಸ್ಟಿಗೆ ನಾವೇನಾದ್ರು ವಿಜುವಲ್ ಮಾಡಿದಾಗ ಅಷ್ಟೊಂದು ಪಾಸಿಟಿವಿಟಿ ಬರಲ್ಲ ನಮಗೆ, ಏ ಬಿಡು ನನ್ನ ಕೈಯಲ್ಲಿ ಏನಾಗುತ್ತೆ ಅಂತ, ಅದು ಆಪೋಸಿಟ್ ಹೋಗುತ್ತೆ. ಅವಾಗ ಅದು ಸುಳ್ಳು ಅಂತ ಅನಿಸುತ್ತೆ, ಆದ್ರೆ ಅದು ಸತ್ಯ. ಸತ್ಯ ಯಾವುದು ಅದು ಸುಳ್ಳು ಅಂತ ಅನಿಸ್ತಾ ಇದೆ. ದೂರದಲ್ಲಿರ್ತಕ್ಕಂಥ ಮರಗಳು ನಮ್ ಜೊತೆ ಬರ್ತಿದಾವೆ, ಆದ್ರೆ ಅದು ಇಲ್ಯೂಷನ್, ಅದು ಹೊರಗಿನ ಪ್ರಪಂಚ ಮಿಥ್ಯ, ಅದು ನಿಜ ಅಲ್ಲ. ಹೊರಗಿಂದ ಯಾರು ಏನು ಮಾಡೋಕ್ಕಾಗಲ್ಲ, ಹೊರಗೆ ಏನು ನಡೆಯಲ್ಲ. 3D ಪ್ರಪಂಚ ಅನ್ನೋದು ಒಂದು ಸುಳ್ಳು. 3D ಪ್ರಪಂಚ ಅನ್ನೋದು ನಮ್ಮ ಮೆಂಟಲ್ ಕನ್ಸ್ಟ್ರಕ್ಟ್ ಮಾಡಿರ್ತಕ್ಕಂಥ ಒಂದು ಆಟ ಅಷ್ಟೇ. ಆದರೆ ನಾವು ಅದನ್ನೇ ಸತ್ಯ ಅಂತ ತಿಳ್ಕೊತೀವಿ. ಯಾಕೆ ಹೊರಗಿನ ಪ್ರಪಂಚ ಸತ್ಯ ಅಂತ ಯಾಕೆ ತಿಳ್ಕೊತೀವಿ? ಅದು ನಮ್ಮ ಜೊತೆ ಬರ್ತಾ ಇದೆ ಅಂದ್ರೆ ನಮಗೆ ಹೆಲ್ಪ್ ಮಾಡ್ತಾ ಇದೆ ಅಂತ. ನೋ, ಹೊರಗಿನ ಪ್ರಪಂಚ ನಮಗೆ ಹೆಲ್ಪ್ ಮಾಡ್ತಾ ಇಲ್ಲ. ಹೊರಗಿನ ಪ್ರಪಂಚ ದರ್ಶನ ಮಾಡ್ತಾ ಇದೆ ಅಷ್ಟೇ. ಏನನ್ನ? ಯಾರೋ ಒಬ್ರು ಕನಸು ಕಂಡಿದ್ದನ್ನ. ಈಗ ನೀವು ಅತ್ಯಂತ ದೊಡ್ಡ ಒಂದು ನಗರವನ್ನು ನೋಡ್ಬೋದು, ವಾವ್ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಯಾರೋ ನಗರ, ಅದಕ್ಕೆ ಯಾರೋ ಪ್ಲಾನಿಂಗ್ ಮಾಡಿರ್ತಾರೆ.
ನೀವು ನಗರವನ್ನ ಹೊರಗಿಂದ ಸತ್ಯ ನೋಡ್ತಾ ಇಲ್ಲ, ಯಾರ್ದೋ ಮನಸ್ಸಿನೊಳಗಿನ ಆ ನಾನುವಿನ ರಿಫ್ಲೆಕ್ಷನ್ ಅನ್ನು ನೋಡ್ತಾ ಇದ್ದೀರಿ. ಸೊ ಇವತ್ತು ಏನೇ ನಾವು ಕಂಡ್ರು ಕೂಡ ಪ್ರಪಂಚದಲ್ಲಿ ಅದು ನಾನುವಿನ ರಿಫ್ಲೆಕ್ಷನ್ನೇ ಹೊರತು, ಯಾರ್ದೋ ಒಂದು ನಾನುವಿನ ರಿಫ್ಲೆಕ್ಷನ್ ಹೊರತು ಅದು ರಿಯಲ್ ಅಲ್ಲ. ರಿಯಲ್ ಅಲ್ಲ ಅಂತಂದ್ರೆ ಎದುರಿಗೆ ಒಂದು ಯಾರೋ ಇದಾರೆ, ಕಪಾಳ ಕೊಡಿತೀನಿ, ರಿಯಲ್ ಅಲ್ಲ, ಆಮೇಲೆ ಅದು ರಿಯಲ್ ಅಲ್ಲ ಅಂತ ನಿಮಗೆ ತಿರುಗಿ ಹೊಡಿತಾರೆ. ಸೊ ನಾ ಈ ತರ ಹೇಳ್ತಾ ಇಲ್ಲ. ರಿಯಲ್ ಅಲ್ಲ ಅನ್ನೋ ಅರ್ಥ ಏನು ಅಂತಂದ್ರೆ, ಹೊರಗಿನ ಪ್ರಪಂಚದಷ್ಟು ನಂಬಿದಷ್ಟು ನಂಬಿದಷ್ಟು ಅದರ ಒಂದು ಭ್ರಮಾ ಲೋಕದಲ್ಲಿ ನಾವು ಮುಣುಗ್ತಾ ಮುಣುಗ್ತಾ ಬರ್ತೀವಿ ಅಂತ. ಅಂದ್ರೆ ದೂರದಲ್ಲಿ ಇರ್ತಕ್ಕಂಥ ಮರಗಳು ನಿಜವಾಗ್ಲೂ ನಮ್ಮ ಜೊತೆ ಬರ್ತಿದ್ದಾವೆ ಅಂತ ನಾವು ಅನ್ಕೊಂಡ್ರೆ ನಮ್ಮಷ್ಟು ಮೂರ್ಖ ಯಾರೂ ಇಲ್ಲ. ಯಾಕಂದ್ರೆ ಮರಗಳು ಎಲ್ಲೂ ಬರ್ತಾ ಇಲ್ಲ, ಅದು ನಮ್ಮ ಪರ್ಸೆಪ್ಷನ್ ಅಷ್ಟೇ. ಹೊರಗಿನ ಪ್ರಪಂಚದಲ್ಲಿ ಏನೋ ಸಿಗುತ್ತೆ ಅನ್ನೋ ಒಂದು ಭಾವನೆ, ಹೊರಗಿನ ಪ್ರಪಂಚದ ಯಾರೋ ನನಗೆ ಸಹಾಯ ಮಾಡ್ತಾರೆ ಅನ್ನೋ ಒಂದು ಸಣ್ಣ ಒಂದು ಆಶಾ ಕಿರಣದಂತ ಹೋಪು. ಅದೇ ತರ ಹತ್ತಿರ ಇರ್ತಕ್ಕಂಥ ಮರಗಳು ಆಪೋಸಿಟ್ ಹೋಗ್ತವೆ. ಹತ್ತಿರ ಇರ್ತಕ್ಕಂಥ ನಾನುವಿನ ಮಾತು ನಮಗೆ ಬೇಕು ಅನ್ಸಲ್ಲ. ನಾವು ಒಂದೇ ಸಲ ಈ ಜೀವನದಲ್ಲಿ ಆ ನಾನುವಿನ ಮಾತನ್ನ ಕೇಳಿದ್ದಾದಲ್ಲಿ, ನಾವು ಒಂದೇ ಸಲ ಜೀವನದಲ್ಲಿ ಅತಿ ದೊಡ್ಡ ರಿಸ್ಕ್ ಅನ್ನ ತಗೊಂಡ್ಬಿಟ್ಟು ನನ್ನ ಇಂಟ್ಯೂಷನ್ ಇವತ್ತು ಏನ್ ಹೇಳ್ತಾ ಇದೆ ಇದನ್ನ ಕ್ಲೋಸ್ ಕ್ವಾರ್ಟರ್ಸ್ ಅಲ್ಲಿ ಅಬ್ಸರ್ವ್ ಮಾಡಬೇಕು. ಬಹಳ ಕಾಮ್ ನೇಚರ್ ಅಲ್ಲಿ ನಾವು ಕೂತ್ಕೊಂಡಾಗ, ಬಹಳ ಗೊಂದಲದಲ್ಲಿ ಅಲ್ಲ, ಯಾರ ಜೊತೆಗೆ ಇದ್ದಾಗಲ್ಲ, ನೀನು ಅಲೋನ್ ಆಗಿದ್ದಾಗ ಅತ್ಯಂತ ಗ್ರೇಟೆಸ್ಟ್ ಸಾಧನೆ ಆಗುತ್ತೆ ಅಂತೇಳಿ ನಿಕೋಲಾ ಟೆಸ್ಲಾ ಅವ್ರು ಹೇಳ್ತಾ ಇದ್ರು. ನೀನು ಈ ತರ ಅಲೋನ್ ಆಗಿದ್ದಾಗ ನಿನ್ನ ಸಿಂಹಾವಲೋಕನ ಮಾಡ್ತಾ ಬಾ, ರೆಟ್ರೋಸ್ಪೆಕ್ಷನ್ ಮಾಡ್ತಾ ಬಾ. ಅವಾಗ ನೀನು ಈ ನಾನು ಏನ್ ಹೇಳ್ತಾ ಇದೆ ನಿನಗೆ, ಯಾಕೆ ನೀನು ಈ ತರ ಯೋಚನೆ ಮಾಡ್ತೀಯ? ಇವತ್ತು ಪ್ರತಿಯೊಬ್ರು ಈ ತರ ಯೋಚನೆ ಮಾಡಕ್ಕೆ ರೀಸನ್ ಇದೆ. ಆ ರೀಸನ್ ಡಿಸ್ಟ್ರಿಬ್ಯೂಟ್ ಆಗೋಗ್ಬಿಟ್ಟಿದೆ. ಸಣ್ಣ ವಯಸ್ಸಿಂದ ಇರ್ತಕ್ಕಂಥ ನಕಾರಾತ್ಮಕ ಭಾವನೆಗಳಿಂದ ಇರ್ಬೋದು, ಅಥವಾ ನಮ್ಮ ನೀನು ಮಾಡ್ತಕ್ಕಂಥ ಸುತ್ತಮುತ್ತ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್ ಇರ್ಬೋದು, ನಿನ್ನ ಇಂಟ್ಯೂಷನ್ ಇರ್ಬೋದು, ನಿನ್ನ ಜೆನೆಟಿಕ್ಸ್ ಇರ್ಬೋದು, ಇವೆಲ್ಲದಕ್ಕೂ ಇವತ್ತು ನಾನು ಏನು ಯೋಚನೆ ಮಾಡ್ತಿದ್ದೇನೆ ಅನ್ನೋದು ಅಫೆಕ್ಟ್ ಆಗುತ್ತೆ. ಸೊ ಆ ಮಾತನ್ನ ನಾವು ಕಡೆಗಣಿಸ ಬರಬಾರ್ದು. ಯಾಕೆ ಅಂದ್ರೆ ಮರ ಪಕ್ಕಕ್ಕೆ ಇದೆ, ಆಪೋಸಿಟ್ ಹೋಗ್ತಿದೆ ಅಂತ ಅನ್ಸ್ಬೋದು, ಆದ್ರೆ ಅದು ಸತ್ಯ. ಯಾಕೆಂದ್ರೆ ಸತ್ಯ ಮಾತ್ರ ನಮಗೆ ಸುಳ್ಳು ತರ ಕಾಣಿಸೋದು, ಸುಳ್ಳು ಮಾತ್ರ ನಮಗೆ ಸತ್ಯ ತರ ಕಾಣಿಸೋದು. ಆದ್ರೆ ಸತ್ಯ ಸತ್ಯ ತರ ಕಂಡಾಗ, ಸುಳ್ಳು ಸುಳ್ಳು ತರ ಕಂಡಾಗ ಮಾತ್ರ ನಮ್ಮ law of attraction ವರ್ಕ್ ಆಗುತ್ತೆ. ಆದ್ದರಿಂದ ಕನ್ಕ್ಲೂಷನ್ ಮತ್ತು ಔಟ್ಲುಕ್ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಎಷ್ಟೇ ದೂರದಲ್ಲಿರ್ತಕ್ಕಂಥ ವಸ್ತುಗಳು, ಹೊರಗಿನ ಪ್ರಪಂಚ, 3D reality ಎಷ್ಟೇ ನಮಗೆ ರಿಯಲ್ ರಿಯಲ್ ಅಂತ ಅನಿಸ್ತಾ ಹೋದ್ರು ಕೂಡ ಅದರ ನಾವು ಟ್ರಸ್ಟ್ ಮಾಡಿದಷ್ಟು ಮಾಡಿದಷ್ಟು ನೀವು ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಹೊರಗಿಂದ ನಾ ಏನೋ ಸಾಧನೆ ಮಾಡ್ತೀನಿ ಅಂತೇಳಿ ಹೊರಗಿನ ಪ್ರಪಂಚ ನಂಬಿ ಸಾಧನೆ ಮಾಡ್ಬೋದು. ಅದು ಫಸ್ಟ್ ಫಸ್ಟಿಗೆ ಹೆಂಗ ಅನ್ಸುತ್ತೆ, ನಮ್ ಜೊತೆಗೆ ಬರ್ತಾ ಇದೆ, ನಮ್ ಜೊತೆಗೆ ಬರ್ತಾ ಇದೆ ಹೊರಗಿನ ಪ್ರಪಂಚ, ನಾ ಹೇಳ್ದಂಗೆ ಕೇಳ್ತಾ ಇದೆ, ಯಾಕಂದ್ರೆ ನಾ ಕನಸಲ್ಲಿ ಕಾಣ್ತಿದೆ, ಅಲ್ಲೋಗಿ ತಗೋಬೋದು ನಾನು, ಅಲ್ಲಿದೆ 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 ಅಂತ. ಆ ವಸ್ತುಗಳು ತರ, ಆ ದೂರದಲ್ಲಿರ್ತಕ್ಕಂಥ ಬೆಟ್ಟಗಳು ತರ ನಮ್ ಜೊತೆ ಬರ್ತಿದೆ ಬರ್ತಿದೆ ಅಂತ, ಅವು ಬರ್ತಾ ಇಲ್ಲ. ಅದೊಂದು ಭ್ರಮೆ, ಅದೊಂದು ಇಲ್ಯೂಷನ್, ಯಾರ್ದೋ ಒಂದು ನಾನುವಿನ ಒಳಗಿನ ರಿಫ್ಲೆಕ್ಷನ್, ಪ್ರತಿಫಲನ. ಆ ನಾನುವಿನ ಪ್ರತಿಫಲನೆ ಇವತ್ತು ಹೊರಗಿನ ಪ್ರಪಂಚ. ಈ ಹೊರಗಿನ ಪ್ರಪಂಚ ಒಳಗಿನ ಅತ್ಯದ್ಭುತ ಒಂದು ಗಂಧರ್ವ ಲೋಕ ಆಗಿ ಒಂದು ಕಾಲದಲ್ಲಿ ಇತ್ತು. ಅದೇ ಆ ಒಂದು ಗಂಧರ್ವ ಲೋಕದಲ್ಲಿರ್ತಕ್ಕಂಥ ಆ ಒಂದು ದೇವತೆಯೇ ಆ ಹೆಸರೇ ನಾನು ಅಂತ. ಈ ನಾನು ಹತ್ತಿರದಲ್ಲಿರ್ತಕ್ಕಂಥ ಮರಗಳು ಹಿಂದಕ್ಕೆ ಹೋದಂಗೆ. ಆದ್ದರಿಂದ ಈ ಒಂದು ಸುಳ್ಳೆಂಬ ಸತ್ಯದಲ್ಲಿ ಸತ್ಯವೆಂಬ ಸುಳ್ಳನ್ನು ಹುಡುಕಕ್ಕಿಂತ ಸತ್ಯವೆಂಬ ಸುಳ್ಳಿನಲ್ಲಿ ಸುಳ್ಳೆಂಬ ಸತ್ಯವನ್ನು ಹುಡುಕದೇ ಇರೋದು ಅತ್ಯಂತ ಅತಿ ದೊಡ್ಡ ಒಂದು ವಿಚಾರ ಅಂತ ನಾನು ಹೇಳ್ತಾ, ಈ ನಾನುವಿನ ಶಕ್ತಿಯನ್ನು ನಾವು ಅರಿತಾ ಅರಿತಾ ಹೋಗ್ಬೇಕು ಅಂತಂದ್ರೆ ಇದಕ್ಕೆ ತುಂಬಾ ಮಜಲುಗಳಿಂದ ಹೇಳ್ತಾರೆ. ಯಾಕಂದ್ರೆ ಎನ್ಲೈಟನ್ಮೆಂಟ್ ಆದರೂ 5 ಸ್ಟೆಪ್ಸ್ 6 ಸ್ಟೆಪ್ಸ್ ಅಲ್ಲಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಅರಿತಾ ಅರಿತಾ ಹೋದಂಗೆಲ್ಲ ನಿನಗೆ ಪ್ರಪಂಚ ಡಿಮಿನಿಷ್ ಆಗ್ತಾ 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 ಬರ್ತಕ್ಕಂಥ ಒಂದು ಭಾವನೆ ಬರುತ್ತೆ. ಬಟ್ ಏನೇ ಇರಲಿ, ಈ law of attraction ವರ್ಕ್ ಆಗ್ಬೇಕಂತಂದ್ರೆ ಎಲ್ಲ ಒಂದು ನೀವು ಆ ಒಂದು ಬುಕ್ಗಳನ್ನು ನೀವು ಓದ್ತಾ ಬಂದಾಗ, law of attraction ಬುಕ್ಗಳನ್ನು ಓದ್ತಾ ಬಂದಾಗ ಅಯಾಮಿಂದ ಮಾಡ್ತಕ್ಕಂಥ affirmations ಬಹಳ ಸ್ಟ್ರಾಂಗ್ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅದು ಸುಳ್ಳೆಂಬ ಸತ್ಯ. ನೀವು ಯಾವಾಗ ಹೊರಗಿನ 3D ಪ್ರಪಂಚನ ನೋಡ್ತಿರೋ ಅದು ಸತ್ಯವೆಂಬ ಸುಳ್ಳು, ಅದೊಂದು ಭ್ರಮಾಲೋಕ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಮತ್ತು ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.